ಇದ್ದಾರೆ. ಸೊ ಆ ಒಂದು ಸ್ಟ್ರೀಕ್ನಲ್ಲಿ ನಮ್ಮ ನಮ್ಮ ಸಿನಿಮಾ ಕೂಡ ಸೇರಲಿ ಅಂತ ನಾನು ಬಯಸ್ತೀನಿ.
ಈ ಸಿನಿಮಾ ಯಾವ ಥರ ಜನಗಳಿಗೆ ರೀಚ್ ಆಗುತ್ತೆ ಅಂತ?
ಅಂದರೆ ನಾವು ಈ ಇದೇ ಒಂದು ಪೋರ್ಷನ್ ಆಫ್ ಜನರಿಗೆ ನಾವು ಅಪ್ರೋಚ್ ಮಾಡಬೇಕು ಅಂತ ನಾವು ಮಾಡಿಲ್ಲ ಈ ಸಿನಿಮಾನ. ಯಾರ್ಯಾರಿಗೆ ಕಾಮಿಡಿ ಇಷ್ಟ ಇದೆಯೋ ಎಲ್ರಿಗೂ ಇದು ರೀಚ್ ಆಗುತ್ತೆ.
ಓಕೆ, ನಿಮ್ದು ಈ ವರ್ಕ್ ಹೇಗಿತ್ತು ಡೈರೆಕ್ಟರ್ ಜೊತೆ, diganth ಸರ್ ಜೊತೆಗೆ ಸ್ಪೆಷಲಿ?
ಅಫ್ಕೋರ್ಸ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನನಗೆ. ಜನಾರ್ದನ್ ಸರ್ಗೆ ನಾನು ಒಂದು ಬಿಗ್ thank you ಹೇಳಬೇಕು, ಯಾಕೆಂದರೆ ನಾನು ಕಾಮಿಕ್ ಟೈಮಿಂಗ್ ನನಗೇನೋ ಒಂದು ಆಮ್, ಈ ಸಿನಿಮಾದಲ್ಲಿ ಕಾಣಿಸಿದೆ ಅಂದರೆ ಅದು ನಮ್ಮ ಜನಾರ್ದನ್ ಸರ್ಗೆ ಹೋಗುತ್ತೆ ಆ credit. And once again K R G ಮತ್ತು ಟಿ ವಿ ಎಫ್ ಅವ್ರಿಗೆ ಆಮ್, ನಾನು ಧನ್ಯವಾದ ಹೇಳಬೇಕು, ಯಾಕೆಂದರೆ ಅವ್ರು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ರು. Diganth ಅವ್ರ ಜೊತೆ ಕೆಲಸ ನಾನು ಎರಡನೇ ಬಾರಿ ಮಾಡ್ತಾ ಇರೋದು, and always a pleasure working with Diganth. He's ಅಂದರೆ ಅವ್ರು ಹೇಗೆ ಅಂದರೆ, he's such a good actor. ಅವ್ರು ಪರ್ಫಾರ್ಮ್ ಮಾಡ್ತಾ ಇದ್ರೆ ನಾವು ಅವ್ರಿಗಿಂತ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಭಾವನೆಯಲ್ಲಿ ಬಂದು ಓವರ್ ಆಲ್ ಸೀನ್ ವರ್ಕೌಟ್ ಆಗುತ್ತೆ. So that's why I like working with Diganth. Sharmila ಅವ್ರು ಕೂಡ ಮತ್ತು ಅನಿರುದ್ಧ್ ಅವರು, ನಾನು ಪ್ರಿಡಾಮಿನೆಂಟ್ಲಿ ಇವ್ರ ಜೊತೆ ಕಾಣಿಸ್ಕೊಂಡಿರೋದು ಸಿನಿಮಾದಲ್ಲಿ. ಸೊ ನನಗೆ it was a pleasure working with all of them.
Powder ಅಂತ ಸಿನಿಮಾ ಮಾಡಿದ್ರೆ ಅದರಲ್ಲಿ ಬಂದು ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬಾನೇ ಕನ್ಫ್ಯೂಷನ್ ತೋರಿಸಿದ್ದಾರೆ, ಆಕ್ಸಿಜನ್ ಇರೋದಿಲ್ಲ.
ಹ್ಞೂ
ಸೊ ಅದಕ್ಕೆ ತುಂಬಾ ಒಂಥರ ಚೆನ್ನಾಗಿ
ಹೌದು, ನೀವೆಲ್ಲ ಬಿಟ್ಕೊಟ್ಬಿಡ್ಬೇಡಿ ಈಗ. ಆ ನಮ್ಮ ಜನ ಬಂದು ಥಿಯೇಟರ್ನಲ್ಲಿ ನೋಡಿ, ನೀವು ಕ್ಲೈಮ್ಯಾಕ್ಸಲ್ಲಿ ಏನಾಯಿತು ಅಂತ ನಾನು ಹೇಳಲ್ಲ, ನಾವು ಸಿನಿಮಾನ ಥಿಯೇಟರ್ನಲ್ಲೇ ನೋಡಬೇಕು.
ಅಲ್ಲಲ್ಲ, ನಿಮ್ದು ಎಕ್ಸ್ಪೀರಿಯನ್ಸ್ ಹೇಗಿದೆ ಅದನ್ನ?
Okay, thank you, thank you ma'am, thank you.